ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ ಎಚ್ ಆರ್. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ತಾಂತ್ರಿಕ ಸಮಸ್ಯೆಗಳಿಗೆ ಪರಿಹಾರ. ಒ ಟಿ ಪಿ ಜನರೇಟ್ ಆಗುತ್ತಿಲ್ಲ ಇಶ್ಯೂ ಸೊಲ್ಯೂಷನ್. ಪ್ರತಿಯೊಬ್ಬ ಸಮೀಕ್ಷೆದಾರರಿಗೂ ಪ್ರತ್ಯೇಕ ಎಂ ಪಿನ್ ಜನರೇಟ್ ಮಾಡಿ ಎಸ್ ಎಂ ಎಸ್ ಮುಖಾಂತರ ಕಳಿಸಲಾಗಿದೆ. ಈ ಎಂ ಪಿನ್ ಸರ್ವೆ ಕಾರ್ಯ ಮುಗಿಯುವವರೆಗೂ ಮಾನ್ಯವಾಗಿರುತ್ತದೆ. ಇದನ್ನು ಯಾರೊಂದಿಗೂ ಹಂಚಿಕೊಳ್ಳಬಾರದು. ಲಾಗಿನ್ ಪೇಜ್ನಲ್ಲಿ access denied, no token provided ಎಂದು ತೋರಿಸುತ್ತಿದೆ. Mobile app version zero point three point three ಆಗಿದ್ದರೆ ದಯವಿಟ್ಟು ಲಾಗೌಟ್ ಮಾಡಿ ಹೊಸ ವರ್ಷನ್ ಝೀರೋ ಪಾಯಿಂಟ್ ತ್ರೀ ಪಾಯಿಂಟ್ ಫೋರನ್ನು ಡೌನ್ಲೋಡನ್ನು ಮಾಡಿಕೊಳ್ಳುವುದು. ನೋಡಿ, ಈ ರೀತಿ ಡಿಲೀಟ್ ಡಾಟಾಬೇಸ್ ಎರರ್ ಡಿಸ್ಮಿಸ್ ಅಂತ ಬರ್ತಾ ಇದೆ. ಸೊಲ್ಯೂಷನ್: ದಯವಿಟ್ಟು ಕೆಲ ಸಮಯದ ನಂತರ ಪುನಃ ಪ್ರಯತ್ನಿಸಿ. ಆಧಾರ್ ಇ ಕೆ ವೈ ಸಿ ಸಂದರ್ಭದಲ್ಲಿ ರಿಕ್ವೆಸ್ಟ್ ಟೈಮ್ಔಟ್ ಎನ್ನುವ ಎರರ್ ತೋರಿಸುತ್ತಿದೆ. ನಿಮ್ಮ ಮೊಬೈಲ್ ನೆಟ್ವರ್ಕ್ ಪ್ರದೇಶದ ಒಳಗೆ ಇದೆ ಎಂದು ಖಾತರಿಪಡಿಸಿಕೊಳ್ಳಿ. ಇ ಕೆ ವೈ ಸಿ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಲು ತೊಂಬತ್ತು ಸೆಕೆಂಡುಗಳ ಒಳಗೆ ಆಧಾರ್ ಒ ಟಿ ಪಿಯನ್ನು ನಮೂದಿಸಬೇಕು. ಇ ಕೆ ವೈ ಸಿಯನ್ನು ಮುಖ ಗುರುತಿಸುವಿಕೆಯನ್ನು ಫೇಸ್ ಕ್ಯಾಪ್ಚರ್ ಬಳಸಿಕೊಂಡು ಪರಿಶೀಲಿಸಬಹುದು. ಇದು ತ್ವರಿತ ದೃಢೀಕರಣವನ್ನು ಒದಗಿಸುತ್ತದೆ. ಲಾಗಿನ್ ಸಮಯದಲ್ಲಿ ರಿಕ್ವೆಸ್ಟ್ ಟೈಮ್ಔಟ್ ಎಂದು ತೋರಿಸುತ್ತಿದೆ. ದಯವಿಟ್ಟು ಕೆಲ ಸಮಯದ ನಂತರ ಪುನಃ ಪ್ರಯತ್ನಿಸಿ. ಆಧಾರ್ ಹೆಸರನ್ನು ನಮೂದಿಸಿದಾಗ "The entered name does not match the name registered from Aadhaar" ಎಂಬ ಎರರ್ ಡಿಸ್ಪ್ಲೇ ಆಗುತ್ತಿದೆ. ಆಧಾರ್ I D ಆಯ್ಕೆಯನ್ನು ಬಳಸಿಕೊಂಡು ಸಮೀಕ್ಷೆಯನ್ನು ಮುಂದುವರಿಸಲು ಬಳಕೆದಾರರು ಮೊದಲು ಆಧಾರ್ ಕಾರ್ಡ್ನಲ್ಲಿ ಕಂಡುಬರುವಂತೆಯೇ ತಮ್ಮ ಹೆಸರನ್ನು ಇಂಗ್ಲಿಷ್ನಲ್ಲಿ ನಮೂದಿಸಬೇಕು. ಡಾಟಾ ಕ್ವಾಲಿಟಿ ಇಶ್ಯೂ ಎಂಬ ಎರರ್ ತೋರಿಸುತ್ತಿದೆ. ಕುಟುಂಬ ಡೇಟಾಬೇಸ್ನಿಂದ ಪಡೆದ ವಯಸ್ಸು ನೂರು ಮೀರಿದಾಗ ಸಮೀಕ್ಷೆದಾರರು ವಯಸ್ಸನ್ನು ಸರಿಪಡಿಸಿ ನಂತರ ಸಮೀಕ್ಷೆಯನ್ನು ಮುಂದುವರಿಸಬೇಕಾಗುತ್ತದೆ. ರೇಷನ್ ಕಾರ್ಡ್ ನಂಬರ್ ಹಾಕಿದ ನಂತರ ಕುಟುಂಬ ಸದಸ್ಯರ ಹೆಸರು ಎರಡು ಬಾರಿ ತೋರಿಸುತ್ತಿದೆ. ಪಡಿತರ ಚೀಟಿಯಲ್ಲಿ ಒಂದೇ ವ್ಯಕ್ತಿಯ ಅನೇಕ ಹೆಸರುಗಳು ಕಾಣಿಸಿಕೊಂಡರೆ ಸರಿಯಾದ ಹೆಸರು ಮತ್ತು ವಯಸ್ಸನ್ನು ಆಯ್ಕೆ ಮಾಡಿ ಉಳಿದಿರುವ ಅವರ ತಪ್ಪು ವಿವರಗಳನ್ನು ಮೃತ ಎಂದು ಗುರುತಿಸಬೇಕು ಮತ್ತು ಸಮೀಕ್ಷೆಯನ್ನು ಮುಂದುವರಿಸಿ. ಒಂದು U H I D number ಲಿಸ್ಟ್ನಲ್ಲಿ ಎರಡು ಬಾರಿ ತೋರಿಸುತ್ತಿದೆ. ಒಂದು ಮನೆಯು ಒಂದಕ್ಕಿಂತ ಹೆಚ್ಚು ಆರ್ ಆರ್ ಸಂಖ್ಯೆಗಳಿಗೆ ಒಂದೇ ಯು ಎಚ್ ಐ ಡಿ ರಚಿಸಿದಾಗ ಅದು ಯು ಎಚ್ ಐ ಡಿ ಹಲವಾರು ಬಾರಿ ಕಾಣಿಸಿಕೊಳ್ಳಬಹುದು. ಗಣತಿದಾರರು ಯಾವುದೇ ಒಂದು ಯು ಎಚ್ ಐ ಡಿಯನ್ನು ಆಯ್ಕೆ ಮಾಡಿ ಸಮೀಕ್ಷೆಯನ್ನು ಮುಂದುವರಿಸಬೇಕು. ಸಮೀಕ್ಷೆ ಪೂರ್ಣಗೊಂಡ ನಂತರ ರಿಪೀಟ್ ಆದ ಯು ಎಚ್ ಐ ಡಿಗಳನ್ನು ಪ್ರದರ್ಶಿಸಲಾಗುವುದಿಲ್ಲ.
Connection error could not connect ಎಂಬ ಎರರ್ ತೋರಿಸ್ತಿದೆ. ದಯವಿಟ್ಟು ಒಮ್ಮೆ ನಿಮ್ಮ ಮೊಬೈಲ್ ನೆಟ್ವರ್ಕ್ ಕನೆಕ್ಷನನ್ನು ಪರಿಶೀಲಿಸಿಕೊಳ್ಳಿ. ಆರು ವರ್ಷದ ಕೆಳಗಿನ ಮಕ್ಕಳಿಗೆ ಇ ಕೆ ವೈ ಸಿ ಮಾಡಲು E K Y C page ತೋರಿಸುತ್ತಿದೆ. ಆರು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಾಗಿದ್ದರೆ ನಿಮ್ಮ ಬಳಿ ಆಧಾರ್ ಕಾರ್ಡ್ ಇದೆಯೇ ಎಂಬ ಪ್ರಶ್ನೆಯನ್ನು ಹೌದು ಅಥವಾ ಇಲ್ಲ ಎಂದು ಕೇಳಲಾಗುತ್ತದೆ. ಗಣತಿದಾರರು ಇಲ್ಲ ಎಂದು ಆಯ್ಕೆ ಮಾಡಿದಾಗ ಜನನ ಪ್ರಮಾಣ ಪತ್ರದ ಫೋಟೋ ಅಪ್ಲೋಡ್ ಮಾಡಿ ಸಮೀಕ್ಷೆಯನ್ನು ಮುಂದುವರಿಸಬೇಕು. ಸಮೀಕ್ಷೆಯನ್ನು ಪೂರ್ಣಗೊಳಿಸಿ ಸಬ್ಮಿಟ್ ಮಾಡುವಾಗ ಸಬ್ಮಿಷನ್ ಫೇಲ್ಡ್ ಎಂಬ ಎರರ್ ತೋರಿಸುತ್ತಿದೆ. ಸ್ವಲ್ಪ ಸಮಯದ ನಂತರ ಮರು ಪ್ರಯತ್ನಿಸಿ. ಮೊಬೈಲ್ ಸಂಖ್ಯೆ ನಮೂದಿಸಿದ ನಂತರ server not found create users first ಎಂಬ ಎರರ್ ತೋರಿಸುತ್ತಿದ್ದರೆ ನಿಮ್ಮ ಮೊಬೈಲ್ ಸಂಖ್ಯೆಯು ವೈಟ್ ಲಿಸ್ಟ್ ಮಾಡಿಸಲು ತಹಸೀಲ್ದಾರನ್ನು ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ನಮೂದಿಸಿದ ನಂತರ server not found create user first ಎಂಬ ಎರರ್ ತೋರಿಸುತ್ತಿದ್ದರೆ ನಿಮ್ಮ ಮೊಬೈಲ್ ಸಂಖ್ಯೆಯು ವೈಟ್ ಲಿಸ್ಟ್ ಆಗಿದೆಯೇ ಇಲ್ಲವೇ ಎಂದು ಪರಿಶೀಲಿಸಿಕೊಳ್ಳಲು ನಿಮ್ಮ ತಹಸೀಲ್ದಾರರನ್ನು ಸಂಪರ್ಕಿಸಿ. ಮಾಹಿತಿ ನೀಡುವ ಸದಸ್ಯರ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿದಾಗ fail to send O T P ಎಂಬ ಎರರ್ ತೋರಿಸುತ್ತಿದೆ. Resend O T P button ಮೇಲೆ ಕ್ಲಿಕ್ ಮಾಡಿ ಹಾಗೂ ಒ ಟಿ ಪಿ ಬರುವವರೆಗೂ ನಿರೀಕ್ಷಿಸಿ ಹಾಗೂ ಮೊಬೈಲ್ ನೆಟ್ವರ್ಕನ್ನು ಒಮ್ಮೆ ಪರಿಶ್ ಪರಿಶೀಲಿಸಿಕೊಳ್ಳಿ. ರೇಷನ್ ಕಾರ್ಡ್ ನಂಬರನ್ನು ನಮೂದಿಸಿದಾಗ ಡೂಪ್ಲಿಕೇಟ್ ಲೋಕಲ್ ಎಂಬ ಎರರ್ ತೋರಿಸುತ್ತಿದ್ದರೆ ದಯವಿಟ್ಟು ಈಗಾಗಲೇ ಡ್ರಾಫ್ಟ್ನಲ್ಲಿ ಇರುವ ಅಪ್ಲಿಕೇಶನನ್ನು ಮುಂದುವರಿಸಿ. ಇಶ್ಯೂ: ರೇಷನ್ ಕಾರ್ಡ್ ನಂಬರ್ ಹಾಕಿದ ನಂತರ no data found for the given creator criteria ಎಂಬ ಎರರ್ ತೋರಿಸುತ್ತಿದ್ದರೆ ನಮೂದಿಸಿರುವ ಆರ್ ಸಿ ನಂಬರ್ ಸರಿಯಾಗಿದೆ ಎಂದು ಪರಿಶೀಲಿಸಿ. ಡೂಸ್ ಡೋಂಟ್ಸ್ ಅಂದರೆ ಏನು ಮಾಡಬೇಕು, ಏನು ಮಾಡಬಾರ್ದು ಅಂತೇಳಿ. ಡೂಸ್ ಮಾಡ್ತಕ್ಕಂಥದ್ದು: ಸಮೀಕ್ಷೆಯನ್ನು ನಡೆಸಲು ಗಣತಿದಾರರು ಆಂಡ್ರಾಯ್ಡ್ ಆವೃತ್ತಿ eight point one point zero ಅಥವಾ ಅದಕ್ಕಿಂತ ಹೆಚ್ಚಿನ ಆವೃತ್ತಿಯ ಹೊಂದಿರುವ ಮೊಬೈಲ್ ಫೋನನ್ನು ಬಳಸಬೇಕು. ಎ ಪಿ ಕೆಯ ಹಳೆಯ ಆವೃತ್ತಿಯನ್ನು ಅನ್ಇನ್ಸ್ಟಾಲ್ ಮತ್ತು ಹೊಸ ಆವೃತ್ತಿಯನ್ನು version zero point three point four ಸ್ಥಾಪಿಸ್ತಕ್ಕಂಥದ್ದು, ಇನ್ಸ್ಟಾಲನ್ನು ಮಾಡ್ತಕ್ಕಂಥದ್ದು. ಸಮೀಕ್ಷೆ ಮೊಬೈಲ್ ಎ ಪಿ ಕೆ ಸಂಬಂಧಿಸಿದ ಯಾವುದೇ ಸಮಸ್ಯೆಗಳು ಅಥವಾ ನವೀಕರಣಗಳಿಗಾಗಿ ದಯವಿಟ್ಟು ಡಿ ಪಿ ಎಮ್ಗಳನ್ನು ಸಂಪರ್ಕಿಸ್ತಕ್ಕಂಥದ್ದು. ಡೋಂಟ್ಸ್, ಯಾವುದನ್ನು ಮಾಡಬಾರ್ದು. ಸಮೀಕ್ಷೆ ಸಮಯದಲ್ಲಿ ಸಮೀಕ್ಷೆದಾರರು ಜಾತಿ ಪ್ರಮಾಣ ಪತ್ರಗಳನ್ನು ಕೇಳಬಾರದು. Helpline eight zero five zero double seven triple zero four, website H T T P S K S C B C Karnataka dot government in, self declaration website H T T P S K K S C B C S E L F D E C L A R S T I O N dot Karnataka dot government in. Issue: login ಅಥವಾ ಬಳಿಕ no U H I D ತೋರಿಸುತ್ತಿದೆ. ಯು ಎಚ್ ಐ ಡಿ ಇಲ್ಲದಿದ್ದರೆ ಗಣತಿದಾರರು ನಿಗದಿಪಡಿಸಿದ ಗಣತಿದಾರರ ಬ್ಲಾಕ್ನ ಜಿಯೋ ಫೆನ್ಸ್ ಜಿಯೋ ಫೆನ್ಸ್ ಸುತ್ತುವರಿದ ಪ್ರದೇಶದೊಳಗಿನ ಯಾವುದೇ ಮನೆಯನ್ನು ಸಮೀಕ್ಷೆ ಮಾಡಬಹುದು. ಸಮೀಕ್ಷಾದಾರರು ಸಮೀಕ್ಷೆಯನ್ನು ನಿಗದಿಪಡಿಸಿದ ಅವಧಿಯೊಳಗೆ ಮುಕ್ತಾಯಗೊಳಿಸಬೇಕು ಅಂತಕ್ಕಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ, ಇದುವರೆಗೂ ಏನೆಲ್ಲ ಇಶ್ಯೂಸ್, ಸಮಸ್ಯೆಗಳು ಬಂದಿದ್ದು ಅದಕ್ಕೆ ಜಿಲ್ಲಾ ಆಡಳಿತದ ವತಿಯಿಂದ ಸಂಬಂಧಪಟ್ಟಂಥವರು ಈ ಒಂದು ಮಾಹಿತಿಯನ್ನು ತುಂಬ ಚೆನ್ನಾಗಿ ಪಿ ಡಿ ಎಫ್ ರೂಪದಲ್ಲಿ ಹಂಚಿಕೊಂಡಿದ್ದಾರೆ. ಅವರ ಮಾಹಿತಿಗೆ ಧ್ವನಿ ನೀಡುವುದರ ಮೂಲಕ ಮತ್ತಷ್ಟು ಮಾಹಿತಿಯನ್ನು ಮುಂದಿನ ದಿನಗಳಲ್ಲಿ ತಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಿಳಿಸ್ತಾ ಈ ಒಂದು ವಿಡಿಯೋನ ಇಷ್ಟೊತ್ತು ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ. ಎಲ್ಲರಿಗೂ ಕೂಡ ನಮಸ್ತೆ, ಧನ್ಯವಾದಗಳು.